ದೇವರ ಒಂದು ಸ್ವರೂಪ ಅಂತ. ಯಾವಾಗ ಚಾರ್ಜ್ ಮಾಡ್ಕೊಳ್ತೇವೆ ನಾವು ಅಂತಂದ್ರೆ ಗಾಢ ನಿದ್ರೆಯಲ್ಲಿದ್ದಾಗ ಅಂತ. ಗಾಢ ನಿದ್ರೆ ನಮ್ಮನ್ನ ಭಗವಂತನ ಜೊತೆಗೆ ಸೇರಿಸುವಂತಹ ಒಂದು ಪ್ರಕ್ರಿಯೆ ದೇವರು ಹಾಗೆ ಸೃಷ್ಟಿ ಮಾಡಿದ್ದಾನೆ. ನಮ್ಮ ಶರೀರ ಹುಟ್ಟಿ ಬರುವಾಗ ಒಂದು ಚಾರ್ಜರ್ ತಗೊಂಡ್ ಬಂದಿದೆ ಅಂತ ಹೇಳ್ತಾರೆ. ಮೊಬೈಲಿಗೆ ಹೇಗೆ ಪ್ರತಿ ದಿವಸ ಚಾರ್ಜ್ ಮಾಡಿದ್ರೆ ವರ್ಕ್ ಆಗುತ್ತಲ್ಲ, ಅದೇ ತರಹ ನಮ್ಮ ಶರೀರವನ್ನ ಚಾರ್ಜ್ ಮಾಡುವುದು ಒಂದು ದಿವ್ಯವಾದಂತಹ ಚೈತನ್ಯ ಅಂತ ಹೇಳ್ತಾರೆ, ಅಥವಾ ಒಂದು ದೇವರ ಒಂದು ಸ್ವರೂಪ ಅಂತ. ಯಾವಾಗ ಚಾರ್ಜ್ ಮಾಡ್ಕೊಳ್ತೇವೆ ನಾವು ಅಂತಂದ್ರೆ ಗಾಢ ನಿದ್ರೆಯಲ್ಲಿದ್ದಾಗ ಅಂತ. ಗಾಢ ನಿದ್ರೆ ನಮ್ಮನ್ನ ಭಗವಂತನ ಜೊತೆಗೆ ಸೇರಿಸುವಂತಹ ಒಂದು ಪ್ರಕ್ರಿಯೆ ದೇವರು ಹಾಗೆ ಸೃಷ್ಟಿ ಮಾಡಿದ್ದಾನೆ. ಆದ್ರೆ ಬಹಳಷ್ಟು ಜನರ ಸಮಸ್ಯೆ ಏನಂದ್ರೆ ನಿದ್ರೆನೇ ಚೆನ್ನಾಗಿ ಬರೋದಿಲ್ಲ ಅನ್ನೋದು ಬಹಳ ಅಪಾಯಕಾರಿಯಾದಂತಹ ಒಂದು ಸಂಗತಿ ಅಲ್ವಾ. ನಾನು ಯಾ ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಯೋಗ ನಿದ್ರಾಭ್ಯಾಸ ತರಗತಿಗಳಲ್ಲಿ ಪಾಲ್ಗೊಂಡವರು ಬಹಳಷ್ಟು ಜನ ಎಷ್ಟೋ ದಿವಸದಿಂದ ನಿದ್ರೆ ಮಾಡದೇ ಇದ್ದವರು ಕೂಡ ಚೆನ್ನಾಗಿ ನಿದ್ರೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಈ ಚಿಕ್ಕ ವಿಡಿಯೋದಲ್ಲಿ ನಾನು ಯೋಗ ನಿದ್ರಾಭ್ಯಾಸ ನಿದ್ರೆ ಬಾರದೇ ಇದ್ದವರಿಗೆ ನಿದ್ರೆಯನ್ನ ಯಾಕೆ ತರಿಸುತ್ತೆ ಅನ್ನೋದನ್ನ ಆ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಆ ಮುಖ್ಯವಾಗಿ ನಮ್ಗೆ ಗೊತ್ತಿರುವ ಹಾಗೆ ನಮ್ಮ ಮಿದುಳಿಗೆ ನಾಲ್ಕು ತರಹದ ಸ್ಟೇಟ್ಸ್ ಅನ್ನು ಹೇಳ್ತಾರೆ. ಅಂದ್ರೆ ಸ್ಟೇಟ್ಸ್ ಆಫ್ ಮೈಂಡ್ ಅಂತ ಕರೆಯೋಣ. ಮನಸ್ಸಿನ ಹಂತಗಳು ಬೀಟಾ, ಆಲ್ಫಾ, ಥೀಟಾ, ಆಮೇಲೆ ಡೆಲ್ಟಾ ಅಂತ ಬಹಳಷ್ಟು ಸಾರಿ ಇದನ್ನು ಕೇಳಿರ್ತೇವೆ. ಅಂದ್ರೆ ಸಾಧಾರಣವಾಗಿ ನಾವು ಯಾವಾಗ್ಲೂ ಇರುವುದು ಈ ಬೀಟಾ ಸ್ಥಿತಿ ಸ್ಥಿತಿಯಲ್ಲಿ ಇರ್ತೇವೆ. ಅಂದ್ರೆ ಒಂದು ಸೆಕೆಂಡಿಗೆ ನಮ್ಮ ಮಿದುಳಿನ ವೇವ್ಸ್ ಸುಮಾರು ಹನ್ನೆರಡರಿಂದ ಮೂವತ್ತೈದರವರೆಗೆ ಇರುತ್ತೆ. ಅಂದ್ರೆ ಮೈಂಡ್ ತುಂಬಾ ಜೋರಾಗಿ ಕೆಲಸ ಮಾಡ್ತಾ ಇದೆ. ಅಂದ್ರೆ ಯಾ ನಾವು ಹೊರಗಡೆ ಪ್ರಪಂಚದ ಮೇಲೆ ಫೋಕಸ್ ಮಾಡಿದಾಗ ಸಾಧಾರಣವಾಗಿ ಇದೇ ತರಹ ಸ್ಥಿತಿಯಲ್ಲಿ ಇರ್ತೀವಿ. ಅಂದ್ರೆ ಎಚ್ಚರವಾಗಿದ್ದು ಏನಾದ್ರೂ ಕೆಲಸ ಮಾಡುವಾಗ, ಏನಾದ್ರೂ ಆ ಒಂದು ವಿಷಯದ ಬಗ್ಗೆ ಗಾಢವಾಗಿ ಯೋಚನೆ ಮಾಡ್ತಾ ಇರುವಾಗ ಈ ತರಹ ಸ್ಥಿತಿ ಇರುತ್ತೆ. ಅದೇನೆ ನಿದ್ರೆಯ ಸ್ಥಿತಿ ಅಂದ್ರೆ ಕೆಳಗಡೆಗೆ ಈ ನಾಲ್ಕರಿಂದ ಎಂಟು ಥೀಟಾ ಸ್ಟೇಟ್ ಇದೆಯಲ್ಲ, ಇದು ನಿಧಾನಕ್ಕೆ ನಿದ್ದೆ ಬಂದಿದೆ ಅನ್ನೋದನ್ನ ತೋರ್ಸುತ್ತೆ. ಈವನ್ ಮೆಡಿಟೇಷನ್, ಕ್ರಿಯೇಟಿವಿಟಿ ಎಲ್ಲ ಕರೆಕ್ಟ್. ಅದ್ರ ಜೊತೆಗೆ ಆ ಈ ಕನಸಿನ ಸ್ಥಿತಿ ಇದೆಯಲ್ಲ, ಕನಸು ಕಾಣುವುದು ಕೂಡ ಒಂದು ತರಹದ ಕ್ರಿಯೇಷನ್ ಇದ್ದ ಹಾಗೆ. ಆದ್ರಿಂದ ಕನಸಿನ ಸ್ಥಿತಿಯಲ್ಲಿ ಕೂಡ ಒಂದು ಸೆಕೆಂಡಿಗೆ ಸುಮಾರು ನಾಲ್ಕರಿಂದ ಎಂಟು ಈ ರೇಂಜಿಗೆ ಬರುತ್ತೆ, ಥೀಟಾ ರೇಂಜ್ ಅಂತ. ಆಮೇಲೆ ಡೆಲ್ಟಾ ಅಂದ್ರೆ ನಾಲ್ಕಕ್ಕಿಂತ ಕಡಿಮೆ, ಇದು ಗಾಢ ನಿದ್ರೆಯ ಸ್ಥಿತಿ. ವಾಸ್ತವಿಕವಾಗಿ ಈ ಸ್ಥಿತಿಯಲ್ಲಿದ್ದಾಗಲೇನೆ ನಾವು ನಿಜವಾಗಿ ಪೂರ್ತಿಯಾಗಿ ನಮ್ಮನ್ನ ಚಾರ್ಜ್ ಮಾಡ್ಕೊಳ್ಳುವಂತಹ ಸ್ಥಿತಿ ಶುರುವಾಗುತ್ತೆ. ಅಂದ್ರೆ ನಮ್ಮ ಶರೀರ, ನಮ್ಮ ಮನಸ್ಸು, ಓವರಾಲ್ ಆಗಿ ನಮ್ಮ ಆತ್ಮ ಎಲ್ಲ ಒಂದು ಆ ಚೈತನ್ಯವನ್ನ ಪಡೆದುಕೊಂಡು ಹೊಸತಾದ ಮರು ದಿವಸದ ಜೀವನಕ್ಕೆ ತಯಾರಾಗುವುದು ಡೆಲ್ಟಾ ಸ್ಟೇಟ್ ಅಲ್ಲಿ ಇದ್ದಾಗ ಸಾಧಾರಣವಾಗಿ. ಈಗ ನಿದ್ದೆ ಬಾರದೇ ಇದ್ದಿದ್ ಯಾಕೆ? ಬಹಳಷ್ಟು ಜನಕ್ಕೆ ನಿದ್ದೆ ಬಾರದೇ ಇದ್ದಿದ್ ಯಾಕೆ ಅಂದ್ರೆ, ಈ ಮಿದುಳಿನ ಅಲೆಗಳಿದೆಯಲ್ಲ, ಇದು ನಿರಂತರವಾಗಿ ವೇಗವಾಗಿ ಹೊಡೆದು ಹೊಡ್ಕೊಂಡು, ಅಂದ್ರೆ ವೇಗವಾಗಿ ನಡೆದು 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 ಮಿದುಳಿಗೆ ಸ್ಲೋ ಡೌನ್ ಆಗೋದು ಅಭ್ಯಾಸನೇ ಆಗಿಲ್ಲ.
ಇದು ಇಲ್ಲಿಗೆ ಥೀಟಾ ಸ್ಟೇಟ್ಗೆ ಅಂದ್ರೆ ನಿಧಾನಕ್ಕೆ ನಿದ್ರೆ ಸ್ಥಿತಿಗೆ ಹೋಗ್ಬೇಕಂದ್ರೆ ಮೊದಲು ಆಲ್ಫಾ ಸ್ಟೇಟಿಗೆ ಹೋಗ್ಬೇಕಾಗತ್ತೆ. ಆಲ್ಫಾ ಸ್ಟೇಟ್ ಅಂದ್ರೇನು? ಒಂದು ರಿಲ್ಯಾಕ್ಸೇಷನ್, ವಿಶ್ರಾಂತಿಯ ಸ್ಥಿತಿಗೆ ಹೋಗ್ಬೇಕು. ಆ ವಿಶ್ರಾಂತಿ ಸ್ಥಿತಿಗೆ ಹೋದ ಮೇಲೆ ನಿಧಾನಕ್ಕೆ ಅದು ನಿದ್ರೆಗೆ ಹೋಗ್ಲಿಕ್ಕೆ ಅಲೋ ಆಗತ್ತೆ. ಏಕೆಂದ್ರೆ ಇದು ನಾವು ಉದ್ದೇಶಪೂರ್ವಕವಾಗಿ ಮಾಡುವ ಚಟುವಟಿಕೆ ಅಲ್ಲ. ನಿದ್ರೆಯನ್ನ ಯಾರು ಕಷ್ಟಪಟ್ಟು ಮಾಡೋಕ್ ಆಗೋದಿಲ್ಲ ಅಲ್ವಾ? ನಿದ್ರೆ ಹೇಗೆ ಬರ್ಬೇಕು ಅಂದ್ರೆ ಅದರಷ್ಟಕ್ಕದೇ ಬರ್ಬೇಕು. ನಮ್ ಕೆಲ್ಸ ಏನು ಅಂದ್ರೆ ನಿದ್ರೆ ಬರೋದಕ್ಕಾಗುವ ವ್ಯವಸ್ಥೆ ಮಾಡ್ಬೇಕಷ್ಟೇನೇನೆ. ಸೊ ಹಾಗೇನೇನೆ ಈ ಮಿದುಳಿನ ವೇವ್ಸ್ ಸ್ಲೋ ಡೌನ್ ಆದ್ರೆ ತನ್ನಷ್ಟಕ್ಕೆ ತಾನೇ ನಿದ್ದೆ ಹೋಗುತ್ತೆ. ನಿದ್ದೆ ಬಾರದೇ ಇದ್ದವರಿಗೆ ಈ ಮಿದುಳಿನ ಅಲೆಗಳನ್ನ ಸ್ಲೋ ಡೌನ್ ಮಾಡೋದಕ್ಕೆ ಗೊತ್ತಿರೋದಿಲ್ಲ. ಅಂದ್ರೆ ಮಿದುಳು ಅದನ್ನ ಆ ಆ ಮನಸ್ಸಿನ ಓಟ ಆ ತರಹ ಶಮನವಾಗಲಿಕ್ಕೆ ಬಿಡೋದೇ ಇಲ್ಲ. ಆಗ ಯೋಗ ನಿದ್ರೆ ನಮ್ಗೆ ತುಂಬಾ ಅದ್ಭುತವಾದಂತಹ ಪರಿಣಾಮವನ್ನು ಕೊಡುತ್ತೆ. ಯಾಕಂದ್ರೆ ನಾ ಸಹಜವಾಗಿ ಯೋಗ ನಿದ್ರಾಭ್ಯಾಸ ಮಾಡ್ತಾ ಮಾಡ್ತಾ ಇದ್ದ ಹಾಗೆ ನಿಮ್ಮ ಬ್ರೈನ್ ವೇವ್ಸ್ ಸ್ಲೋ ಡೌನ್ ಆಗಿ ಆಲ್ಫಾ ಸ್ಟೇಟಿಗೆ ತಗೊಂಡು ಹೋಗಿ ಕನೆಕ್ಟ್ ಮಾಡಿಸುತ್ತೆ. ಯಾವಾಗ ಬ್ರೈನ್ ಆಲ್ಫಾ ಸ್ಟೇಟಿಗೆ ಹೋಗುತ್ತಲ್ಲ, ನ್ಯಾಚುರಲ್ ಆಗಿ ಕೆಳಗಡೆಗೆ ನಿದ್ದೆ ಹೋಗ್ಬಿಡ್ಲಿಕ್ಕೆ ದಾರಿ ಆಗುತ್ತೆ. ಹಾಗಾಗಿ ಇದೊಂದು ಅತ್ಯಂತ ಸುಲಭವಾದಂತಹ ದಾರಿ ನಮ್ಮ ಶರೀರ ನಮ್ಮ ಮತ್ತೆ ನಮ್ಮ ಶರೀರ ಮತ್ತೆ ನಮ್ಮ ಮನಸ್ಸನ್ನ ತುಂಬಾ ರಿಫ್ರೆಶ್ ಮಾಡ್ಕೊಳ್ಳಿಕ್ಕೆ, ರೀಚಾರ್ಜ್ ಮಾಡ್ಕೊಳ್ಳಲಿಕ್ಕೆ. ಸೊ ನಿಮ್ಗೇನಾದ್ರೂ ನಿದ್ರೆಯ ಸಮಸ್ಯೆ ಇದ್ರೆ ಅವಶ್ಯವಾಗಿ ನಮ್ಮ ಯೋಗ ನಿದ್ರಾಭ್ಯಾಸ ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸುವ ಮೂಲಕ ನಿಮ್ಮ ನಿದ್ರೆಯನ್ನ ರೀಸೆಟ್ ಮಾಡ್ಕೊಳ್ಬಹುದು. ಹಾಗೇನೇನೆ ನಿದ್ರಾಯ ಸಮಸ್ಯೆ ಇಲ್ಲದೆ ಇದ್ರೂ ಕೂಡ ಈ ವಿಶ್ರಾಂತಿಯನ್ನು ಅನುಭವ ಮಾಡ್ಲಿಕ್ಕೆ ಖಂಡಿತ ನಿಮಗೆ ಯೋಗ ನಿದ್ರಾಭ್ಯಾಸ ಸಹಾಯ ಮಾಡುತ್ತೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಭೇಟಿಯಾಗೋಣ. ಧನ್ಯವಾದ.